ಪ್ರಯತ್ನಗಳು ಮನುಷ್ಯನನ್ನು ಪರಿಪೂರ್ಣವಾಗಿಸುತ್ತವೆ. ಹಾಯ್ ಎಲ್ರಿಗೂ. ಶ್ರೀಮತಿ ರೂಪಾ ಮಲ್ಲಿಕಾರ್ಜುನರವರು ಒಬ್ಬ ಅಡ್ವೊಕೇಟ್ ಆಗಿ ತಮ್ಮ ಕನಸಾಗಿರುವಂತಹ ಅಗ್ರಿಕಲ್ಚರ್ ಬಗ್ಗೆ ಮನವೊಲಿಸಿ ತಮ್ಮ ಪತಿಯೊಂದಿಗೆ 2 ದಿನ ತರಬೇತಿಯಲ್ಲಿ ಭಾಗವಹಿಸಿ ತಮ್ಮ ಅನಿಸಿಕೆಗಳನ್ನು, ಕನಸುಗಳನ್ನು ವ್ಯಕ್ತಪಡಿಸಿದ್ದಾರೆ. ಬನ್ನಿ ಕೇಳೋಣ.
ಸರ್, ಅದ್ರಲ್ಲಿ ನಾನು ಆಫ್ ಕಟ್ ಮಾಡಿ ನನ್ನ ಹೆಸರೇ ಹೇಳ್ದಂಗೆ ವಿಜಯನಗರ ಹೊಸಪೇಟೆ ಅಂತ ಹೇಳ್ಬಿಟ್ಟು ಅವಾಗ ಎಲ್ಲರೂ ಕೇಳಿ ನಗ್ತಾ ಇದ್ರು. ನನ್ನ ಹೆಸರು ರೂಪ ಅಂತ. ಬೇಸಿಕಲಿ ನನ್ನ ಪ್ರೊಫೆಷನ್ ಬಂದು ಅಡ್ವೊಕೇಟ್. ಆದ್ರೂ ನಾನು ಮಿಲೆಟ್ ಅಲ್ಲಿ ತುಂಬಾ ಇಂಟ್ರೆಸ್ಟ್ ಇರೋದ್ರಿಂದ 2015ರಿಂದ ಒಂದು ರಿಸರ್ಚ್ ಸ್ಟಾರ್ಟ್ ಮಾಡ್ಕೊಂಡೆ. ನಾನೇ ರಾಗಿಯಲ್ಲಿ ಒಂದು PhD ಮಾಡಬೇಕು ಅಂತ ಟ್ರೈನು ಸಹ ಮಾಡ್ತಾ ಇದ್ದೆ. ಎಕ್ಸ್ಟರ್ನಲ್ PhD ಮಾಡಿ, ನೀವು ಸೈನ್ಸ್ ಬ್ಯಾಕ್ಗ್ರೌಂಡ್ ಅಲ್ಲ ಅಂತ ಹೇಳಿದ್ರು. ಅದ್ರ ಬಗ್ಗೆ ಸ್ವಲ್ಪ ವರ್ಕ್ ಮಾಡ್ತಾ ಇದ್ದೀನಿ. ಹೀಗೆ ಮಾಡ್ತಾ ಇರುವಾಗ ಒನ್ ಬೈ ಒನ್ ಲಿಂಕ್ ಸಿಕ್ತು. ಮೊನ್ನೆ ಮಿಲೆಟ್ ಒಂದು ಒಳ್ಳೆ ಪ್ರೋಗ್ರಾಮ್ ಇತ್ತು ಸರ್. ಇದೆ ಲತಾ ಮೇಡಮ್ ಇವರೇ ಎಲ್ಲ ಕಂಡಕ್ಟ್ ಮಾಡಿದ್ರು. ಹೊಸದಂತೆ ಫಸ್ಟ್ ಬ್ಯಾಚ್, ಅದ್ರಲ್ಲಿ ನಾನು ಒಬ್ಳು ಭಾಗಿಯಾಗಿದ್ದೆ ಅನ್ನೋದಕ್ಕೆ ತುಂಬಾ ಹೆಮ್ಮೆ ಅನಿಸ್ತು. ಈ 2 ದಿನದ ಪ್ರೋಗ್ರಾಮಿಗೆ ಬರೋ ಉದ್ದೇಶ ಏನಂದ್ರೆ, ನನ್ಗೆ ಅವತ್ತೇ ಫಸ್ಟ್ ನನ್ನ ಒಪಿನಿಯನ್ ಅಲ್ಲಿ ಹೇಳಿದ್ದೆ, ನಮ್ದು ಜಮೀನಿದೆ, ನಮ್ಮ ಹಸ್ಬೆಂಡು ನಾನು ಇಬ್ರು ಬಂದಿದ್ದೀವಿ, ಫಸ್ಟ್ ಟೈಮು ಇಬ್ರು ಬಂದಿದ್ವಿ. ಏನಂದ್ರೆ, ನನ್ನ ಈಗೇನು ಪದ್ಮಿನಿ ಮೇಡಮ್ ನೋಡ್ಕೊಂಡ್ ಬಂದ್ವಲ್ಲ, ಅದು ನನ್ನ ಕಾನ್ಸೆಪ್ಟ್. ನಾನು ಅವ್ರಿಗೆ ಯಾವಾಗ್ಲೂ ಅಪ್ರೋಚ್ ಮಾಡೋದು, ನಮ್ದು ಟೂರಿಸ್ಟ್ ಪ್ಲೇಸು, ನಾವು ಒಂದು ಔಟ್ಲೆಟ್ ಇಡೋಣ, ಫಾರಿನರ್ಸ್ ತುಂಬಾ ಜನ ಬರ್ತಾರೆ, ಹಿಂದ್ಗಡೆ ಸ್ವಲ್ಪ ಬೆಳೆಯೋಣ. ನನ್ನ ಜೊತೆ ಜೊತೆಗೆ ಏನಂದ್ರೆ ಮಕ್ಕಳ ಮೇಲೆ ವಿಶೇಷವಾದ ಕಾಳಜಿ ನನಗೆ. ಈ ಸ್ಕೂಲ್ ಮಕ್ಕಳಿಗೆ ನಾವೇ ತೆನೆಗಳು ನೋಡಿಲ್ಲ ಎಷ್ಟೋ ಜನ. ನಾನು ಹಳ್ಳಿಯಲ್ಲೇ ಬೆಳೆದಿರೋದ್ರಿಂದ ಸ್ವಲ್ಪ ಗೊತ್ತು. ಈಗಿನ ಮಕ್ಕಳಿಗೆ ಏನಾದ್ರು ಪ್ರಾಜೆಕ್ಟ್ ಕೊಟ್ಟು ಬಂದಾಗ, ಅಮ್ಮ ರಾಗಿ ತೆನೆ ಹೆಂಗಿರುತ್ತೆ, ಅಮ್ಮ ಇದೆಂಗಿರುತ್ತೆ ಅಂದಾಗ ನನ್ಗೊಂಥರ ಅನ್ಸುತ್ತೆ, ನಮ್ಮ ಮಕ್ಳಿಗೆ ನಾವು ತೋರ್ಸಿಲ್ಲ ಅಂದ್ರೆ ಅಂತ. ಡಿಸ್ಟಿಕ್ ಇದು ಕೃಷಿ ಇಲಾಖೆಯಿಂದ ಒಂದು ಮಿಲೆಟ್ ಕಾಂಪಿಟೇಷನ್ ಇತ್ತು, ಕುಕ್ಕಿಂಗ್, ಭಾಗವಹಿಸಿದ್ದೆ. ಅಡ್ವೊಕೇಟ್ ನೀನೇನ್ ಹೋಗ್ತೀಯಾ ಅಂತ ಹೇಳಿದ್ರು. ಇಲ್ಲ ರೀ, ರೈತರು ಸಿಗುತ್ತೆ. ರೈತರ ಬಗ್ಗೆ ನನಗೆ ತುಂಬಾ ಪ್ರೀತಿ, ಯಾಕಂದ್ರೆ ಅವ್ರ ಅನ್ನದಾತರು ಅಂತೇಳಿ ನಾವು ಇಲ್ಲಿ ನಿಂತು ಮಾತಾಡ್ತಿರೋದಕ್ಕೂ ಇಲ್ಲಿ ಭಾಗವಹಿಸಿರೋದಕ್ಕೂ ಎಷ್ಟೋ ಜನರ ಹತ್ರ, ರೈತರ ಹತ್ರ ಮಾತಾಡ್ತೀವಿ, ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಏನೋ ಏನಂತಾರೆ, ಮನ ಕಲ್ಮಶ ಇಲ್ದಂಗೆ ಆತ್ಮಸಾಕ್ಷಿ ವಂಚನೆ ಮಾಡ್ಕೊಂಡ ಮಾತಾಡ್ತಾರೆ ಅವ್ರು. ಆಸ್ it is ಏನಿದೆಯೋ ಅದು ತುಂಬಾ ಖುಷಿ ಕೊಡೋಂತ ವಿಚಾರ. ಅದ್ರಲ್ಲಿ ಪ್ರೈಸ್ ಬಂತು. ಆಮೇಲೆ ಸ್ಟೇಟ್ ಲೆವೆಲ್ ಬರುವಾಗ ನನಗೆ ಅನಿಸ್ತು, ಓಕೆ, ಅದು ಸುಮ್ಮನೆ ಭಾಗವಹಿಸಿದ್ದೆ, ನನ್ನ ಎಫರ್ಟ್ ಇತ್ತು, ಬಂತು. ಈಗ ನಾನು ಏನಾದ್ರೂ ಮಾಡ್ಬೇಕು ಅಂದು ಹಳ್ಳಿ ಹಳ್ಳಿ ಹೋಗಿ, ನೀವು ನಂಬ್ತೀರ ಇಲ್ವೋ, ಅದ್ರಲ್ಲಿ ಬಂದಿದ್ದ ಪ್ರೈಸ್ ಅಮೌಂಟ್ ಅಷ್ಟಿದ್ರೆ ಆದ್ರೆ 2 ವರ್ಷ ಖರ್ಚು ಮಾಡಿ ನಾನು ಇದರಿಂದ ಸ್ಕೂಲ್ ಮಕ್ಳಿಗೂ ಯೂಸ್ ಆಗ್ಬೇಕು ಅಂತೇಳಿ ಎಲ್ಲಾ ಮಿಲೆಟ್ ತೆನೆಗಳು ಕಲೆಕ್ಟ್ ಮಾಡಿದ್ದೆ ಸರ್ ನಾನು. ಒಬ್ರು ಇದ್ರ ಹತ್ರ, ಇಟ್ಗಿ ಹತ್ರ ನ್ಯಾಷನಲ್ ಅವಾರ್ಡ್ ವಿನ್ನರ್ ಬೀಜ ಸಂಗ್ರಹಣೆ ಮಾಡಿದ್ದಾರೆ. ಎಷ್ಟು ಅಂದ್ರೆ ಕೆಮಿಕಲ್ ರಹಿತವಾದ ಏನಿದೆಯಲ್ಲ, ಇದುವರೆಗೂ 100 ವರ್ಷದ ಏನಿದೆಯಲ್ಲ, ಅದೆಲ್ಲ ಸಂಗ್ರಹಣೆ ಮಾಡಿದ್ದೆ ನ್ಯಾಷನಲ್ ಅವಾರ್ಡ್.
ಹಾಗೆಯೇ ಶ್ರೀಯುತ ಶಿವಣ್ಣನವರು ದೊಡ್ಡಬಳ್ಳಾಪುರ ಆರೂಡಿ ಗ್ರಾಮದಿಂದ ಬಂದಿದ್ದಾರೆ. ಇವರು ಕಳೆದ 10 ವರ್ಷಗಳಿಂದ ನೈಸರ್ಗಿಕ ಕೃಷಿಯಲ್ಲಿ ಭಾಗಿಯಾಗಿ ಸಿರಿಧಾನ್ಯಗಳ ಬಗ್ಗೆ ಹೆಚ್ಚು ಒಲವನ್ನು ಹೊಂದಿರುತ್ತಾರೆ. ಇವರ ಅನಿಸಿಕೆಗಳನ್ನು ಒಮ್ಮೆ ಕೇಳಿ.
ನನ್ನ ಹೆಸರು ಶಿವಣ್ಣ ಅಂತ. ಇದೇ ದೊಡ್ಡಬಳ್ಳಾಪುರ ತಾಲೂಕು ಆರೂಡಿ ಗ್ರಾಮದಿಂದ ಬಂದಿದ್ದೀನಿ.
ನಮ್ಮ ಮೇಡಮ್ ಹೇಳ್ದಂಗೆ ಬೆಂಗಳೂರು ಬಿಟ್ಟು 10 ವರ್ಷದಿಂದ ನಾನು ಹುಚ್ಚಿಸ್ಕೊಂಡು ಹುಚ್ಚ ಅನ್ನೋ ಹೆಸರು ಕರೆಸ್ಕೊಂಡು ಅಗ್ರಿಕಲ್ಚರ್ ಮಾಡೋಕ್ಕೆ ಹೋಗಿ ಇವತ್ತು ನಾನು ಸಕ್ಸಸ್ಫುಲ್ ಆಗಿ ನೈಸರ್ಗಿಕ ಕೃಷಿಕಾಗಿ ಅಗ್ರಿಕಲ್ಚರ್ ಮಾಡ್ತಾ ಇದ್ದೀನಿ. ಹೋದ 15 ದಿವಸದಿಂದ ಕೂಡ ಸಿರಿಧಾನ್ಯಗಳ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ. ಯಾವಾಗಲೂ ಕೂಡ ತುಂಬ ಉಪಯುಕ್ತವಾದ ಕಾರ್ಯಕ್ರಮ. ನಾನು 3 ವರ್ಷದ ಹಿಂದೆಯೇ ಕೂಡ ಸಿರಿಧಾನ್ಯದ ಒಂದು ವ್ಯಾಲ್ಯೂಯೇಷನ್ ಫ್ಯಾಕ್ಟ್ರಿ ಮಾಡ್ಬೇಕಂತ ಹೋಗಿ ಸರ್ಚ್ ಮಾಡಿ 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 ಗ್ರೌಂಡ್ ಲೆವೆಲಿಂದ ನಾನು ಫೇಲ್ಯೂರ್ ಆಗ್ತಾ ಇದ್ದೆ. ಸೊ ಈಗ ಅದನ್ನು ಆಲ್ರೆಡಿ ಸಿರಿಧಾನ್ಯಗಳನ್ನ ಮಾರಾಟ ಮಾಡ್ತಾ ಇದ್ದೀನಿ. ಬಟ್ ಏನಂದರೆ, ಈಗ ಡೈರೆಕ್ಟ್ ಮಾರ್ಕೆಟಿಂಗ್ ಅನ್ನೋದಕ್ಕೆ ಒಂದು ನಿನ್ನೆಯಿಂದ ಏನು 2 ದಿವಸದ ಕಾರ್ಯಕ್ರಮ ಮಾಡಿದ್ದಾರೆ, ಎಲ್ಲರೂ ಅಂದ್ಕೋಬೋದು, ಯಾರಿಗಾರ ಸಾರ್ ಫೋನ್ ನಂಬರ್ ಕೊಟ್ಬಿಟ್ರೆ ಅವ್ರ ಹತ್ರ ಫೋನ್ ಮಾಡಿಬಿಟ್ರೆ ಅದನ್ನು ಮಾರಾಟ ಮಾಡಿಕೊಡ್ತಾರೆ ಅಂತ ಇಮ್ಯಾಜಿನೇಷನ್ ಕೆಲವ್ರಿಗೆ ಇದ್ರಿಗೂ ಇರುತ್ತೆ. ಇಲ್ಲಿಂದ ಏನು GKVK gate ಹೋಗ್ಬೋದು ಅಲ್ಲಿವರೆಗೂ ಮಾತ್ರ ಸಾರ್ ನಮಗೆ ದಾರಿ ತೋರಿಸಿದ್ದಾರೆ. ಅಲ್ಲಿಂದ ನಮ್ಮ ಮನೆಗೆ ಹೋಗ್ಬೇಕಾದ್ರೆ ನಾವೇ ಹೋಗ್ಬೇಕು, ಕರೆಕ್ಟ್ ಅಲ್ವಾ? ಹಾಗೆ ಈ ಡೈರೆಕ್ಟ್ ಮಾರ್ಕೆಟ್ ಅನ್ನೋದು ಒಂದು ಸಣ್ಣ ಎಕ್ಸಾಂಪಲು, ನನ್ನ ಎದುರುಗಡೆ ಕಂಡಂಥ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಅದು ನಿಮಗೆ ಇರ್ಬೋದು. ನಾನು ಈಚೆಗೆ ಯಾಕೆಂದರೆ ನಾಗರಬಾವಿಲಿ ನಮ್ಮ ಮನೆ ಇರೋದು. ಅಲ್ಲಿ ಹೋದಾಗ ನಾಗರಬಾವಿ BDA complex ಹತ್ರ ನಾನು ಸುಮ್ಮನೆ ಕಾರ್ ತಗೊಂಡು ಆ ಕಡೆ ಹೋಗಿದ್ದೆ, ಪಾರ್ಕಿಂಗ್ ಇರಲಿಲ್ಲ. ಹಿಂದೆಗಡೆ ಹೋದೆ, ಅಲ್ಲೊಂದು ಪಾರ್ಕ್ ಇದೆ. ಪಾರ್ಕ್ ಹತ್ರ ನಿಲ್ಲಿಸಿ ಯಾರಿಗೋ ಫೋನ್ ಮಾಡ್ತಾ ಇದ್ದೆ. ಒಂದು TVS ಅಲ್ಲಿ ಚಿಕ್ಕ ಗಾಡಿನಲ್ಲಿ ಒಬ್ಬ ಕೊತ್ತಂಬರಿ ಸೊಪ್ಪು ಹಾಕೊಂಡು ಬಂದು, ಮೇ ಬಿ ಬೆಳಗ್ಗೆ ಒಂದು 9:30 10 ಗಂಟೆ ಅಂತ ಕಾಣುತ್ತೆ, ಬಂದು ನಿಂತಿದ್ದ. ಒಂದು ಸಿಗರೇಟ್ ಸೇರ್ತಾ ಇದ್ದ, ಹೊಗೆ ಬಂದ್ಬಿಡ್ತು. ನಾನು ಯಾಕ್ರಿ ಹೊಗೆ ಬಿಡ್ತಾ ಇದ್ದೀರಾ, ಆ ಕಡೆ ಬಿಡೋಕ್ಕಾಗಲ್ಲ. ಇಲ್ಲ ಸರ್, ಬೆಳಗ್ಗೆ 4 ಗಂಟೆಗೆ ಎದ್ದಿದ್ದೀನಿ, ಸುಸ್ತಾಗ್ಬಿಟ್ಟಿದೆ ಅದು. ಅವ್ರನ್ನೇ ಕೆದಕ್ತಾ ಕೆದಕ್ತಾ ಕೇಳ್ತಾ ಹೋದೆ ನಾನು. ಇದು ಸಣ್ಣ ಇನ್ಸಿಡೆಂಟು, ನಿಮಗೆ ತುಂಬ ಉಪಯುಕ್ತ ಆಗುವಂಥ ನಮ್ಮ ರೈತರುಗಳಿಗೆ ಇನ್ಸಿಡೆಂಟ್ ಇದು, ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಎಷ್ಟೊತ್ತಿಗೆ ಎದ್ದೊಳ್ತೀರಾ ಅಂದೆ. ನಾವೆಲ್ಲ 4 ಗಂಟೆಗೆ ಎದ್ದು ಮಾರ್ಕೆಟ್ಗೆಲ್ಲ ಹೋಗಿರ್ತೀವಿ ಸರ್. 4 ಗಂಟೆಗೆ ಎದ್ದೊಳ್ತೀನಿ, ಮಾರ್ಕೆಟಲ್ಲಿ ರೈತರುಗಳು ಕೊತ್ತಂಬರಿ ಸೊಪ್ಪು ತೊಗೊಂಬಂದಿರ್ತಾರೆ. ಅದನ್ನು ಅಂದರೆ ದಿವಸ ಒಂದೊಂದು ಥರ ಬೇರೆ ಬೇರೆದು, ಅದನ್ನು ನಾನು ತುಂಬ್ಕೊಳ್ತೀನಿ. 2 ಅವರ್ ಎಲ್ಲ ಕಡೆ ಒಂದು 5-6 ಕಿಲೋಮೀಟ್ರ್ ಓಡಾಡ್ತೀನಿ ಸರ್. ಒಂದು 2,000 ರೂಪಾಯಿ ಬಂಡವಾಳ ಹಾಕಿರ್ತೀನಿ. ಈಗಾಗಲೇ ನಾನು ಮುಕ್ಕಾಲು ಭಾಗ ಮಾರಿದ್ದೀನಿ. ಆಲ್ಮೋಸ್ಟ್ ನನಗೆ ಒಂದು 3,500 ರೂಪಾಯಿ ಬಂದಿದೆ. ಒಂದು ಬಂಡವಾಳ ಎಷ್ಟು? 2,000. 3,500 ರೂಪಾಯಿ ವ್ಯಾಪಾರ ಆಗಿದೆ. ಇನ್ನೊಂದು ಅಮ್ಮಮ್ಮ ಇನ್ನೊಂದು 500 ರೂಪಾಯಿ ಕೊತ್ತಂಬರಿ ಸೊಪ್ಪಿದೆ. ಅಂದರೆ ಇಲ್ಲಿ ಯೋಚನೆ ಮಾಡುವಂಥದ್ದು ಏನು ಅಂದರೆ, ಅವನು ಎದ್ದಿರೋದು 4 ಗಂಟೆಗೆ, 9:30 ಹೊತ್ತಿಗೆ 1,500 ರೂಪಾಯಿ ಸಂಪಾದನೆ ಮಾಡ್ತಾನೆ ದಿವಸಕ್ಕೆ ಅಂತಂದರೆ ತಿಂಗಳಿಗೆ ಎಷ್ಟಾಯ್ತು ಇಮ್ಯಾಜಿನ್ ಮಾಡಿ. ನಾವು ನಮ್ಮದೇ ಪದಾರ್ಥ ನಾವು ಬೆಳಿತೀವಿ, 4 ಗಂಟೆಗೆ ಎದ್ದೇಳ್ತೀವಿ, ಸಿಟಿ ಮಾರ್ಕೆಟ್ಗೋ ಇಲ್ಲ APMCಗೋ ಎಲ್ಲೋ ಹಾಕ್ತೀವಿ ತೊಗೊಂಬಂದು ಭರ್ಜರಿಯಾಗಿ. ಅವನು ಹೇಳ್ತಾನೆ 10 ಗಂಟೆಗೆ ಹರಾಜಾಗುತ್ತೆ, ಆಮೇಲೆ ಚೀಟಿ ಕೊಡ್ತೀನಿ ಬನ್ನಿ ಅಂತೀವಿ. ನಾವು ಇದಕ್ಕೆ ಮಾತ್ರ ಹೋಗಿರ್ತೀವಿ. ಅದೇ ನಾವು ಈಗ ಕೆಲವು ಕೇಳ್ಬೋದು, ಸರ್ ನಾನು 1 ಎಕರೆ ಟೊಮೊಟೊ ಬೆಳಿತೀನಿ, ನಂಗೆ ಊರೂರಲ್ಲಿ ಮಾರೋಕ್ಕಾಗಲ್ಲ ಅಂತ ಇರ್ಬೋದು, ಅದು ಇಮ್ಯಾಜಿನ್ ಇರ್ಬೋದು. ನಾವು ಎಲ್ಲಿವರೆಗೂ ನೇರ ಮಾರುಕಟ್ಟೆ ಮಾಡೋದಿಲ್ವೋ ಅಲ್ಲಿವರೆಗೆ ನಾವು ಬೇರೆಯವ್ರ ಪಾಕೆಟ್ಗೆ ಕೈ ಹಾಕ್ತಾ ಹೋಗ್ತೀವಿ, ನಮ್ಮ ಪಾಕೆಟ್ ತುಂಬ ಆಗಲ್ಲ.
ಹಾಗೆಯೇ ಇನ್ನೊಂದು ವಿಚಾರವೇನೆಂದರೆ, ನಮ್ಮ ಡಾಕ್ಟರ್ ನಾರಾಯಣಸ್ವಾಮಿ ಸರ್ ಹಾಗೂ ಡಾಕ್ಟರ್ ಬಸವಪ್ರಭು ಜಿರ್ಲಿರವರು ಚರ್ಚಿಸಿಕೊಂಡು ಈಗ ಬಂದಿರುವ ರೈತರನ್ನು ಮುಂದಿನ ದಿನದಲ್ಲಿ ಮತ್ತೆ ತರಬೇತಿಗೆ ಕರೆದು ಅವರು ಯಾವ ರೀತಿ ನೇರ ಮಾರುಕಟ್ಟೆಯಲ್ಲಿ ತೊಡಗಿದ್ದಾರೆ ಎಂದು ತಿಳಿದುಕೊಳ್ಳುತ್ತೇವೆ ಎಂದು ಹೇಳಿ ಎಲ್ಲರಿಗೂ ಬೀಳ್ಕೊಡುಗೆ ಕೊಟ್ಟರು. ನನ್ನ ಮುಂದಿನ ವಿಡಿಯೋದಲ್ಲಿ ಶ್ರೀಮತಿ ಪದ್ಮಿನಿ ಗೌಡರವರು ನೇರ ಮಾತುಕತೆಯ ವಿಡಿಯೋವನ್ನು ಅಪ್ಲೋಡ್ ಮಾಡುತ್ತೇನೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಎಲ್ರಿಗೂ.